ಇನ್ನು ಕಾಂಗ್ರೆಸ್ ಹಾಗೂ ಬಿಜೆಪಿ ನಡುವೆ ಮೆಟ್ರೋ ದರ ಏರಿಕೆಯ ಸಮರ ನಿಲ್ಲುವಂತಹ ಲಕ್ಷಣಗಳೇ ಗೋಚರವಾಗ್ತಾ ಇಲ್ಲ ಮೆಟ್ರೋ ದರ ಏರಿಕೆಯಾದ ಬಳಿಕ ಬಿಜೆಪಿ ಹಾಗೂ ಕಾಂಗ್ರೆಸ್ನ ನಡುವೆ ವಾಕ್ಸಮರ ಏರ್ಪಟ್ಟಿದೆ ಬಿಜೆಪಿ ನಾಯಕರ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ವಾಗ್ದಾಳಿ ನಡೆಸಿದ್ದಾರೆ ಕೇಂದ್ರ ಸಚಿವರ ಹೇಳಿಕೆಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಆಗಿದ್ದಾರೆ ಕೇಂದ್ರ ಸಚಿವರ ಹೇಳಿಕೆಗೆ ಸಂಬಂಧಪಟ್ಟಂತೆ ಈಗ ರಾಮಲಿಂಗಾರೆಡ್ಡಿಯವರು ಆಕ್ರೋಶ ಹೊರಹಾಕಿದ್ದಾರೆ ಕೇಂದ್ರ ರೈಲ್ವೆ ಮಂತ್ರಿಗಳನ್ನು ಕರೆಸಿ ಸುಳ್ಳು ಹೇಳಿಸ್ತಾರೆ ಅವರೆಲ್ಲರೂ ಕೂಡ ಕಾನೂನು ಕಾಯ್ದೆಗಳನ್ನು ಓದಿದವರೂ ಅಲ್ಲ ಹೀಗಾಗಿ ಅವರ ಬಗ್ಗೆ ಮಾತನಾಡೋದರಲ್ಲಿ ಯಾವುದೇ ಅರ್ಥವೇ ಇಲ್ಲ ಅಶ್ವಿನಿ ವೈಷ್ಣವ್ ತಿಳುವಳಿಕೆ ಇಲ್ಲದವರ ರೀತಿಯಲ್ಲಿ ಮಾತನಾಡ್ತಾರೆ ಇದು ಬುರುಡೆ ಪಕ್ಷದ ತಂತ್ರಗಾರಿಕೆ ಅದರ ಒಂದು ಭಾಗ ಇವರಿಗೆ ಸತ್ಯ ವಾಸ್ತವ ಇದ್ಯಾವುದೂ ಕೂಡ ಬೇಕಾಗಿಲ್ಲ ಬರೀ ಪ್ರಚಾರ ಅಷ್ಟೇ ಇವರಿಗೆ ಬೇಕಾಗಿರೋದು ಬಿಜೆಪಿ ನಾಯಕರ ವಿರುದ್ಧ ಸಚಿವ ರಾಮಲಿಂಗಾರೆಡ್ಡಿ ಗಂಭೀರ ಆರೋಪಗಳನ್ನು ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ ಏರಿಕೆ ಬಗ್ಗೆ ಬಿಜೆಪಿ ಪಕ್ಷ ಬಿಜೆಪಿ ಪಕ್ಷ ಅಂದರೆ ಬುರುಡೆ ಜನರ ಪಕ್ಷ ಅಂತ ನಾನು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಆಗಲಿಂದ ಕರಿತೀನಿ ನಾನು ಇವ್ರನ್ನ ಬುರುಡೆ ಜನರ ಪಕ್ಷ ಅಂತ ಯಾರ ಸುಳ್ಳು ಹೇಳೋದ್ರಲ್ಲಿ ಪ್ರಪಂಚದಲ್ಲಿ ಇವನ್ನ ಬಿಟ್ಟರೆ ಯಾರೂ ಇಲ್ಲ ಸುಳ್ಳೇಳ ಜನ ಎಲ್ಲ ಒಂದು ಪಕ್ಷ ಕಟ್ಕೊಂಡಿದ್ದಾರೆ ಇವತ್ತು ಅವು ಯಾನೇ ಒಳ್ಳೇದಾದರೆ ನಾವು ಮಾಡಿದ್ದು ಅಂತಾರೆ ಕೆಟ್ಟದಾದರೆ ಬೇರೆಯವ್ರ ಮೇಲೆ ಗೂಬೆ ಗೂಬೆ ಕೂಡಿಸುವಂಥ ಕೆಲಸವನ್ನು ಮಾಡ್ತಾರೆ ಬೂಟಾಟಿಕೆ ರಾಜಕೀಯ ಬಿ ಜೆ ಪಿಯವ್ರದ್ದು ಇವತ್ತು ಅವರು ಬಿ ಜೆ ಪಿಯವರು ರಾಜ್ಯದ ನಾಯಕರು ಬಿಟ್ಬಿಡಿ ಕೇಂದ್ರದ ಮಂತ್ರಿಗಳನ್ನು ಕರೆಸಿ ಅವ್ರ ಕೈಯಲ್ಲೂ ಕೂಡ ಸುಳ್ಳು ಹೇಳಿಸುವಂಥ ಕೆಲಸವನ್ನು ಮಾಡ್ತಾರೆ ಕೇಂದ್ರದ ರೈಲ್ವೆ ಮಂತ್ರಿಗಳನ್ನ ಕರೆಸಿ ಸುಳ್ಳು ಹೇಳುವಂಥ ಕೆಲಸವನ್ನು ಮಾಡ್ತಾರೆ ನೀವು ಹೇಳಿ ಕೇಳಿ ಬಿ ಜೆ ಪಿಯವರು ಅವರು ಇವರಿಗೆ ತಿಳುವಳಿಕೆ ಇಲ್ಲ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವರು ಅವರೇನು ಯಾವ ಕಾನೂನು ಓದಲ್ಲ ಕಟ್ಲೆ ಓದಲ್ಲ ಅಥವಾ ಮೆಟ್ರೋ ಕಾಯ್ದೆನೂ ಓದಲ್ಲ ಯಾವುದೂ ಓದಲ್ಲ ಅವರು ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಆಮೇಲೆ ಇವರು ರೈಲ್ವೆ ಸಚಿವ ಅಶ್ವಿನಿ ವೈಷ್ಣವ್ ಅವರನ್ನ ಕರೆಸಿ ಇಲ್ಲಿಗೆ ಪತ್ರಿಕಾಗೋಷ್ಠಿ ಬೇರೆ ಮಾಡಿಸ್ತಾರೆ ಏನು ಬೇರೆ ಏನು ಕೆಲಸ ಇಲ್ಲ ಇಲ್ಲಿ ಅದಕ್ಕೋಸ್ಕರನೇ ಕರೆಸಿ ಪತ್ರಿಕಾಗೋಷ್ಠಿ ಮಾಡಿಸಿ ದರ ಏರಿಕೆ ಮಾಡಿದ್ದು ರಾಜ್ಯ ಸರ್ಕಾರ ಅಂಥೇಳಿ ಯಾವುದೇ ಅಂಜಿಕೆ ಇಲ್ಲ ಅಳುಕು ಇಲ್ಲದೆ ಸುಳ್ಳು ಹೇಳಿಕೆ ಅವ್ರ ಕೈಯಲ್ಲಿ ಕೊಡಿಸ್ತಾರೆ ಅಂದರೆ ಅವರು ಕೂಡ ತಿಳುವಳಿಕೆ ಇಲ್ದಿರ್ತಕ್ಕಂಥವರು ಅಂತ ನನ್ನ ಅಭಿಪ್ರಾಯದಲ್ಲಿ ತಿಳುವಳಿಕೆ ಇಲ್ಲಾಂದರೆ ಜ್ಞಾನಿಗಳು ಅಜ್ಞಾನಿಗಳು ಅಂತಾರಲ್ಲ ಇವರು ಅಜ್ಞಾನಿ ಅಂತ ಜ್ಞಾನಿಗಳು ಅಂದರೆ ಬುದ್ಧಿವಂತರು ಅಜ್ಞಾನಿಗಳು ಅಂದರೆ ತಿಳುವಳಿಕೆ ಇಲ್ಲದೆ ಇರ್ತಕ್ಕಂಥವ್ರು ಮೆಟ್ರೋ ದರ ಏರಿಕೆ ಬಗ್ಗೆ ಬಿ ಜೆ ಪಿ ಪಕ್ಷ ಬಿ ಜೆ ಪಿ ಪಕ್ಷ ಅಂದರೆ ಬುರುಡೆ ಜನರ ಪಕ್ಷ ಅಂತ ನಾನು ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ಆಗ್ಲಿಂದ ಕರಿತೀನಿ ನಾನು ಇವ್ರನ್ನ ಬುರುಡೆ ಜನರ ಪಕ್ಷ ಅಂತ ಯಾಕೆ ಹೇಳೋದರಲ್ಲಿ ಪ್ರಪಂಚದಲ್ಲಿ ಇವ್ನ ಬಿಟ್ಟರೆ ಯಾರೂ ಇಲ್ಲ ಹೇಳೋ ಜನ ಎಲ್ಲ ಒಂದು ಪಕ್ಷ ಕಟ್ಕೊಂಡಿದ್ದಾರೆ ಇವತ್ತು ಅವು ಯಾನೇ ಒಳ್ಳೇದಾದರೆ ನಾವು ಮಾಡಿದ್ದು ಅಂತಾರೆ ಕೆಟ್ಟದಾದರೆ ಬೇರೆಯವ್ರ ಮೇಲೆ ಗೂಬೆ ಗೂಬೆ ಕೂಡಿಸುವಂಥ ಕೆಲಸವನ್ನು ಮಾಡ್ತಾರೆ ಬೂಟಾಟಿಕೆ ರಾಜಕೀಯ ಬಿ ಜೆ ಪಿಯವ್ರದ್ದು ಇವತ್ತು ಅವರು ಬಿ ಜೆ ಪಿಯವರು ರಾಜ್ಯದ ನಾಯಕರು ಬಿಟ್ಬಿಡಿ ಕೇಂದ್ರದ ಮಂತ್ರಿಗಳನ್ನು ಕರೆಸಿ ಅವ್ರ ಕೈಯಲ್ಲೂ ಕೂಡ ಸುಳ್ಳು ಹೇಳಿಸುವಂಥ ಕೆಲಸವನ್ನು ಮಾಡ್ತಾರೆ ಕೇಂದ್ರದ